ಸ್ಥಳ ಬಂದು ಆವಣಿಯ ಬೆಟ್ಟದ ಎಡಭಾಗ ಇರ್ತಕ್ಕಂಥ ಒಂದು ಪವಿತ್ರವಾಗಿರತಕ್ಕ ಕ್ಷೇತ್ರ ಅಂತರಗಂಗೆ ಅಂತಕ್ಕಂಥದ್ದು ಈ ಭಾಗದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಸುಮಾರು ಒಂದು ಆ ಹದಿನೈದರಿಂದ ಇಪ್ಪತ್ತು ಮನೆಗಳಿರ್ತಕ್ಕಂಥ ಒಂದು ಸ್ಥಳ ಇದು ಈ ಜಾಗದಲ್ಲಿ ಬಹಳ ದಿನಗಳ ಒಂದು ಬೇಡಿಕೆ ಆಗಿತ್ತು ನೀರಿನ ವ್ಯವಸ್ಥೆ ಕಲ್ಪಿಸಿಕೊಡ್ತಕ್ಕಂಥದ್ದು ಈಗಾಗಲೇ ವಿದ್ಯುತ್ ಸಂಪರ್ಕ ಇದೆ ಆದ್ರೆ ಸಕ್ರಮವಾಗಿರ್ತಕ್ಕಂಥ ಒಂದು ರಸ್ತೆ ಇಲ್ಲ ಮತ್ತೆ ನೀರಿನಿಗೆ ಅಭಾವ ಇತ್ತು ಇದನ್ನ ಇವತ್ತು ಟಾಸ್ಕ್ ಫೋರ್ಸ್ ಸಮಿತಿಯಿಂದ ಅದರ ವಿಚಾರಣೆ ಮೇಲ್ವಿಚಾರಣೆ ಮಾಡಿರ್ತಕ್ಕಂಥ ಅಧಿಕಾರಿಗಳು ಈಗಾಗಲೇ ತಮಗೆ ತಿಳಿಸಿಕೊಟ್ಟಿದ್ದಾರೆ ಖಂಡಿತವಾಗಿಯೂ ಈ ಒಂದು ಸೇವೆ ಅಂತಕ್ಕಂಥದ್ದು ಅವ್ರಿಗೆ ಸಿಗ್ಲೇಬೇಕಾಗಿತ್ತು ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀ ಸಮೃದ್ಧಿ ಮಂಜುನಾಥ್ ಅವರಿಗೂ ಹಾಗೇನೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀಪ್ರಿಯಾ ಮೇಡಮ್ ಅವ್ರಿಗೂ ಮತ್ತೆ ಸರ್ವ ಎಲ್ಲ ನಮ್ಮ ಸದಸ್ಯರಿಗೂ ನಾವು ಇವತ್ತು ಸಂತೋಷದಿಂದ ಹೇಳ್ತಾ ಇದೀವಿ ಈ ಭಾಗಕ್ಕೆ ಒಂದು ಸೇವೆ ಕೊಟ್ಟ ಒಂದು ತೃಪ್ತಿ ನಮಗೆ ಸಿಗ್ತಾ ಇದೆ ಮತ್ತೆ ಅವರು ಸ್ಥಳೀಯರು ಅಂದ್ರೆ ಈ ಬಾರದಿರ್ತಕ್ಕಂತಹ ಒಂದು ಮಹಿಳೆಯರು ಇಲ್ಲಿ ಮುಂದೆ ಇದ್ದಾರೆ ಅವ್ರು ಬಹಳ ಮುಖ್ಯವಾಗಿ ಆ ರಸ್ತೆ ಅಂತಕ್ಕಂಥದ್ದು ಅಭಿವೃದ್ಧಿ ಮಾಡ್ಬೇಕು ಅಂತಕ್ಕಂಥದ್ದು ಈಗ ನಾನು ಸಹ ಬಂದೆ ಆ ಬಹಳ ಅನಾದಿ ಕಾಲದಿಂದಲೂ ಅಷ್ಟೇ ಕೋಲಾರ ಅಂತರಗಂಗೆ ಎಷ್ಟೊಂದು ಫೇಮಸ್ ಆಗಿದೆ ಅದೇ ರೀತಿಯಾಗಿರ್ತಕ್ಕಂಥ ಒಂದು ನಮ್ಮ ಅವಣಿಯ ಅಂತರ್ಗಂಗ್ ಸಹ ಅಷ್ಟೊಂದು ಶ್ರೇಷ್ಠವಾಗಿರ್ತಕ್ಕಂಥದ್ದು ಸತತವಾಗಿ ಬೇಸಿಗೆಯಲ್ಲಿ ಬಿರು ಬೇಸಿಗೆಯಲ್ಲೂ ಸಹ ಅಷ್ಟೇ ತಾವು ಅದನ್ನು ಗಮನಿಸಿದ್ರೆ ಈಗ ಬಹಳ ಆ ಹಾಲಿನ ನೊರೆಯ್ದಂ ಇದೆ ಅಷ್ಟೊಂದು ಶುದ್ಧವಾಗಿರ್ತಕ್ಕಂಥ ಪರಿಶುದ್ಧವಾಗಿರ್ತಕ್ಕಂಥ ನೀರಿನ ಬಗ್ಗೆ ಕಾಣ್ತಾ ಇದೆ ಹಾಗಾಗಿ ಇದನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ನಿಟ್ಟಲ್ಲಿ ಒಂದು ಪ್ರಯತ್ನ ಆಗಬೇಕು ಈಗ ಅದರ ಮೊದಲ ಭಾಗವಾಗಿ ಇವತ್ತು ನೀರು ಸುಮಾರು ಒಂದು ಒಂಬೈನೂರ ಐವತ್ತು ಅಡಿಯಷ್ಟು ಕೊಳವೆ ಬಾವಿಯನ್ನ ಕೊಡದಿದ್ದಾರೆ ನೀರು ಸಿಕ್ಕಿರ್ತಕ್ಕಂಥದ್ದು ಬಹಳ ಸಂತೋಷ ಆಗಿದೆ ಮುಂದೆ ಈ ಭಾಗ ಅಭಿವೃದ್ಧಿ ಆಗಲಿ ಹೇಳಿ ನಾನು ಆಶಯವನ್ನು ವ್ಯಕ್ತಪಡಿಸ್ತೇನೆ ಮತ್ತೆ ನೋಡಿದ್ದು ಬಹಳ ವರ್ಷಗಳ ಹಿಂದೆ ನಾನು ಇಲ್ಲಿಗೆ ಭೇಟಿ ಕೊಟ್ಟಿದ್ದೆ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ ಇನ್ನಷ್ಟು ಉತ್ತಮವಾಗಿರ್ತಕ್ಕಂಥ ಕಾರ್ಯಗಳನ್ನ ಮಾಡ್ಲಿ ಮತ್ತೆ ಅಲ್ಲಿ ಶಿವನ ಒಂದು ಲಿಂಗ ಇರತಕ್ಕಂತ ಜಾಗ ಅದ್ರ ಮುಂಭಾಗದಲ್ಲಿ ನಂದಿ ನಂದಿ ಇತ್ತು ಇಲ್ಲಿ ಏನಪ್ಪಾ ಈ ಸಮಸ್ಯೆ ಅಂತ ಹೇಳಿದ್ರೆ ನನಗೆ ತಿಳಿದ ಮಟ್ಟಿಗೆ ನಮ್ಗಿರ್ತಕ್ಕಂತ ಇರ್ತಕ್ಕಂಥ ಅವಗಾಹನಕ್ಕೆ ಸಂಬಂಧಪಟ್ಟಂಗೆ ಹೇಳ್ತೀನಿ ಈ ನಿಧಿ ಕಳ್ಳರು ಅಂತಕ್ಕಂಥವ್ರು ಅವ್ರಿಗೆ ಏನು ಸಿಗೋದಿಲ್ಲ ಆದ್ರೂ ಸಹ ಈ ತಳೆ ಬುದ್ಧಿಗಳನ್ನ ಮಾಡಿ ನಮ್ಮ ಪ್ರಾಚೀನವಾಗಿರತಕ್ಕಂತ ಹಿಂದೂ ದೇವರನ್ನ ಶಿಥಿಲ ಮಾಡ್ತಕ್ಕಂತ ಕೆಲಸ ಮಾಡಿದ್ದಾರೆ ಅದು ನಿಜವಾಗ್ಲು ಖಂಡನೀಯ ಮತ್ತೆ ತಾವೇನು ಗಮನಿಸಿದ್ರ ಅಲ್ಲಿ ನಂದಿ ವಿಗ್ರಹದಲ್ಲಿ ಅದನ್ನ ಆ ಜಾಗದಲ್ಲಿ ಒಕ್ಕಳಲ್ಲಿ ನೀರು ಬರ್ತಾ ಇತ್ತು ಇವಾಗ್ಲೂ ಬರ್ತಾ ಇದೆ ಆದ್ರೆ ಅದನ್ನು ಸಹ ಒಂದು ಶಿಥಿಲ ಮಾಡಿದ್ದಾರೆ ಈ ಕೆಲಸಗಳೆಲ್ಲ ನಿಲ್ಬೇಕು ಅಂತ ಹೇಳಿದ್ರೆ ಈ ಭಾಗ ಅಭಿವೃದ್ಧಿ ಆಗ್ಬೇಕು ಹಾಗಾಗಿ ದಯವಿಟ್ಟು ಮೊದಲಿಗೆ ಮಾನ್ಯ ಶಾಸಕರಾಗಿರ್ಬೋದು ಆ ಸಂಸದರಾಗಿರ್ಬೋದು ಇದಕ್ಕೆ ಮುಖ್ಯವಾಗಿ ಬಹಳ ಮುಖ್ಯವಾಗಿ ರಸ್ತೆಯನ್ನ ಸೌಕರ್ಯ ಕಲಿಸ್ಬೇಕು ಅಂತ ಹೇಳಿ ನನ್ನ ಒಂದು ಮನವಿ ಆಗ್ರಹನವೂ ಮಾಡ್ತೀವಿ ಕೂಡ